ಪೃಥ್ವಿರಾಜನ ಪಾತ್ರಕ್ಕೆ ಸಹದೇವಪ್ಪ ದೇವಪ್ಪನವರು ಐದುನೂರ ಒಂದು ರೂಪಾಯಿಯನ್ನು ನೀಡಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ.
ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಲೇ ಜಯರಾಜ್, ಪೃಥ್ವಿರಾಜ್, ಕಂಡವರ ಆಸ್ತಿ ಮೇಲೆ ಕಣ್ಣು ಹಾಕಿ ಅವರನ್ನು ಮಣ್ಣು ಮಾಡಿ ಆ ಮಣ್ಣಿನ ಮೇಲೆ ಅರಮನೆಯನ್ನು ಕಟ್ಟಿ ಮೆರೆಯುತ್ತಿರುವಿರಲ್ಲ, ನೆವರ್, ಅದು ಎಂದಿಗೂ ಸಾಧ್ಯನೇ ಇಲ್ಲ. ಯಾಕೆಂದರೆ ಲೇ, ನಿಮ್ಮ ಎದುರಾಗಿ ಈ ರಣರಂಗದಲ್ಲಿ ಸಡ್ಡು ಹೊಡೆದು ಸಿಡಿದೆದ್ದು ನಿಲ್ಲುವ ಗಂಡುಗಲಿ ಭೂಪ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಈ ಕರ್ಣ.
ಏ ಮದವೇರಿದ ಗಜನಂತೆ ಮನೆಗೆ ನುಗ್ಗಿ ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ, ಈ ಸಾಹುಕಾರ ತೋಡಿದ ಬಾವಿಯಲ್ಲಿ ಬಿದ್ದೆನೆಂಬ ಅರಿವಿಲ್ಲವೇ ನಿನಗೆ?
ಲೇ ಜಯರಾಜ, ಸಪ್ತ ಸಾಗರದ ಅಲೆಗಳಿಗೆ ಈಜಿ ದಡ ಸೇರಬಲ್ಲ ಈ ಗಂಡದೆಯ ಗಂಡು ಕರ್ಣನಿಗೆ ನಿನ್ನ ಮೋಸದ ಬಾವಿಯ ಭಯ. ಲೇ ಜಯರಾಜ್, ನನಗೆ ಸವಾಲ ಹಾಕಿ ಈ ಕಲಿಯುಗದಲ್ಲಿ ಬದುಕುತ್ತೇನೆ ನಿನ್ನ ಬಂಡಾಟದ ಬಯಕೆಯನ್ನು ಬಿಟ್ಟು ಬಿಡು. ಯಾಕೆಂದರೆ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಿನ್ನ ಸಾಮ್ರಾಜ್ಯವನ್ನು ನೆಲಸಮ ಮಾಡಿ ಏ ನಿನಗೆ ಅಂತ್ಯ ಹಾಡಲು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದ ಕರ್ಣ.
ಏ ಬಚ್ಚೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದ ನಿನ್ನಂತ ಸರ್ದಾರರು ಯಾರು ಬದುಕುವುದಿಲ್ಲ ಈ ಭೂಮಿಯ ಮೇಲೆ. ಅಂದಾಗ ನೀನ್ಯಾವ ಸರ್ದಾರನಲ್ಲಿ ಈ ಕರ್ಮದ ಕಲಿಯುಗದಲ್ಲಿ?
ಲೇ ಸಿಡಿದೆದ್ದ ಸರದಾರರು ನ್ಯಾಯ ನೀತಿ ಧರ್ಮದಿಂದ ಹೋರಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ರಂತವರು ಅಜರಾಮರವಾಗಿ ಉಳಿದಿದ್ದಾರೆ ಈ ಜನರ ಮನಸ್ಸಲ್ಲಿ ಅಂದಾಗ, ಲೇ ನಿಮ್ಮಂತ ಮಲ್ಲಪ್ಪ ಶೆಟ್ಟಿ ಹಾಗೆ ಮೀರ್ ಸಾದಿಕರು ಸೇರಿಕೊಂಡು ನೆಮ್ಮದಿಯಿಂದ ಬಾಳಬೇಕಿದ್ದ ಭಾರತಾಂಬೆಯ ಮಕ್ಕಳಿಗೆ ಜಾತಿಯ ವಿಷ ಬೀಜವನ್ನು ಬಿತ್ತಿ ಅನ್ಯಾಯ, ಧರ್ಮ, ಹೆಣ್ಣಿನ ಮೇಲೆ ಅತ್ಯಾಚಾರ, ಭಯೋತ್ಪಾದನೆ ತುಂಬಿ ತುಳುಕುತ್ತಿದೆ ಈ ಜಗತ್ತಲ್ಲಿ ಅಂದಾಗ, ಏ ಮಕ್ಕಳ, ನಿಮ್ಮಂತ ರಕ್ತ ಬೀಜಾಸುರನ್ನು ಒಟ್ಟುಗೂಡಿಸಿ ಸುಟ್ಟು ಹಾಕಿದಾಗಲೇ ಭಾರತಾಂಬೆ ನೆಮ್ಮದಿಯಿಂದ ಬಾಳಲು ಸಾಧ್ಯ.
ಸುಟ್ಟು ಹಾಕುತ್ತೀಯ? ಏ ಸುಟ್ಟು ಹಾಕುತ್ತೇನೆಂದು ಬಂದವರನ್ನ ನಿಮ್ಮಂತವರನ್ನು ಚಟ್ಟ ಕಟ್ಟಿ ಸುಡುಗಾಡಿಗೆ ಅಟ್ಟಿದ ಮರಣ ಮೃದಂಗ ದೇವ ನಾನು ಅಂದಾಗ ಸುಮ್ಮನೆ ಮಾತನಾಡುವುದನ್ನು ಬಿಟ್ಟು ಹೊರಟು ಹೋಗು ಇಲ್ಲಿಂದ.
ಏ ತಮ್ಮ, ತಡಕಾಲಿ ತಮ್ಮ, ಮಾಡಿಲ್ಲ ಮಳಿ ಇಲ್ಲ, ಬಿಸಿಲು ಗುಡುಗು ಸಿಡ್ಲು ಬಂದಂಗ ಮಾತಾಡಕಂತ ಬಿಟ್ಟಿಯಲ್ಲ. ಅವನವನ್ ಈಗರ ಒಂದು ಸ್ಟೆಪ್ ಹಾಕಿದ್ವಿ, ಸ್ವಲ್ಪ ಸಮಾಧಾನ ಅನ್ನೋದರ ಐತಿಲ್ ನಿನಗ.
ಲೇ ಗುರುಜಿ, ಮುಚ್ಚಲೆ ಬಾಯ. ಲೇ ಜಯರಾಜ್, ಸೊಕ್ಕಿನಿಂದ ನೀನು ನನ್ನ ಯಾರೆಂದು ಕೇಳಿದೀಯಲ್ಲ, ಲೇ ನೀನು ಅನುಭವಿಸಿದ್ರು ಈ ಸರ್ವ ಆಸ್ತಿಗೆ ಸರದಾರ ನಾನು. ಅಷ್ಟೇ ಯಾಕೆ, ನೀನು ಕಟ್ಟುತ್ತಿರುವ ಫ್ಯಾಕ್ಟರಿಯ ಜಮೀನಿನ ಮಾಲೀಕನು ನಾನೇ, ಈ ಭವ್ಯ ಬಂಗಲೆಯ ವಾರಸುನು ನಾನೇ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಏ ಈ ಸರ್ವ ಆಸ್ತಿಗೆ ನಾನೇ ಸರದಾರ. ಸಾಕಾ ಇಲ್ಲ ಇನ್ನು ಬೇಕಾ?
ನೋಡ್ತಮ್ಮ, ಇಷ್ಟಕ್ಕ ನಮಗ ನುಂಗಾಕ ಆಗವಲ್ತ, ನೀ ಅಂತ ಅದ್ರಾಗ ಬಂದ ಏನೇನೋ ಹೇಳಾಕಂತ ಬಿಟ್ಟಿ. ಇನ್ನೇನಾರ ಜಾಸ್ತಿ ಮಾತಾಡಿದಿ ಅಂದ್ರ ನಂದ ನಮ್ ಸಾವ್ಕಾರ್ದ ಇಬ್ಲಾರ್ದ ಕೂಡಿ ಹಣ ನೋಡ್ಬೇಕಾಗತ್ ನೋಡ್ ನೀನ. ಹುಷಾರ್.
ಲೇ ಕುಲಕರ್ಣಿ, ಇಂಥ ಗೊತ್ತು ಗುರಿ ಇಲ್ಲದ ಗೂಳಿ ಹಾಗೆ ನುಗ್ಗಿ ಸರ್ವ ಆಸ್ತಿಗೂ ಸರದಾರ ನಾನೇ ಎಂದು ಬಾಯಿ ಮಾಡಿದ ಕ್ಷಣ ನಮ್ಮ ಆಸ್ತಿಯನ್ನು ಬಿಟ್ಟು ಕೊಡುತ್ತೇವೆಂದು ತಿಳಿದಾರ ಇಂಥ ಮುಟ್ಟಾಳರು, ಇಂಥ ಗೊತ್ತು ಬೆದರಿಕೆಗೆ ಹೆದರುವ ಬಚ್ಚಾಗಳು ನಾವಲ್ಲ.
ಲೇ ಹುಚ್ಚ, ನಿನ್ನಂತ ಸರ್ದಾರರು ರೊಚ್ಚಿಗೆದ್ದು ಬಂದಾಗ ಬಾಯಲ್ಲಿರುವ ಹಲ್ಲನ್ನು ಕಿತ್ತು ಸ್ವಚ್ಛಂದವಾಗಿ ಹಾರಾಡಬೇಕಿದ್ದ ನಿಮ್ಮನ್ನು ನಮ್ಮ ಮನಸ್ಸಿಗೆ ಬಂದ ಹಾಗೆ ಕುಣಿಸಬಲ್ಲ ಕಟುಕರು ನಾವು. ಅಂದಾಗ ನಮ್ಮ ಸಾಹುಕಾರ ಆಸ್ತಿಯನ್ನು ಕೇಳಲಿಕ್ಕೆ ನಿನಗ್ಯಾವ ಹಕ್ಕಿದೆ?
ಹಕ್ಕು ಲೇ ಪೃಥ್ವಿರಾಜ, ಹಕ್ಕು ಕೇಳಲಿಕ್ಕೆ ಬಂದ ನಿಮ್ಮ ಪಾಲಿನ ಮಿಕ್ಕಿದ ಹುಲಿಲೇ ಈ ಕಲಿಯುಗದ ಕರ್ಣ. ಲೇ ಪೃಥ್ವಿರಾಜ್, ಸೊಕ್ಕಿನಿಂದ ನೀನು ನನ್ನ ಯಾರೆಂದು ಕೇಳಿದೆಯಲ್ಲ? ಲೇ ಮಕ್ಕಳ, ನಿಮ್ಮ ಕಪಟ ಕಾರಸ್ಥನ ಉಪಟಳಕ್ಕೆ ಬಲಿಯಾದ ಈ ಊರಿನ ಶ್ರೀಮಂತ ಜಮೀನ್ದಾರ ವಸಂತರಾವ್ ದೇಸಾಯಿ ಅವರ ಮಗ ಕರ್ಣ ದೇಸಾಯಿ. ಲೇ, ಅಂದು ಕರ್ಣ ಇಲ್ಲದೆ ನನ್ನ ತಂದೆಯನ್ನು ಕೊಲೆ ಮಾಡುತ್ತಿರುವಾಗ ಕಣ್ಣಾರೆ ಕಂಡು ಹೆದರಿ ಓಡಿ ಹೋಗಿ ಇಂದು ಗಾಯಗೊಂಡ ಹುಲಿಯಂತೆ ಗರ್ಜಿಸಿ ಲೇ ಈ ಸರ್ವ ಆಸ್ತಿಯನ್ನು ಮತ್ತೆ ನಿಮ್ಮಿಂದ ಪಡೆದುಕೊಂಡು ನಾನೇ ಸರದಾರಾಗಿ ಮೆರೆಯುತ್ತೆಂಬುದು ನನ್ನ ಆಸೆ.
ಅಲಾಲಾಲಾಲ, ಅಯ್ಯಯ್ಯೋ, ಎಲ್ಲಿಂದ ಬಂದಲಿ ಇವ ಶನಿ ಬಂದಂಗ ಮರಾಯ. ಎಂತ ಚಲೋ ಜಾಲಿ ಮಾಡೋ ಟೈಮ್ನ್ಯಾಗ ಸಿಡಲ್ ಬಡ್ದಂಗ ಕಾಗ್ಯಾದಂಗ ಆತ್ ನೋಡು ಯಪ್ಪ ನಮ್ ಬಾಳೆವ.
ಕರ್ಣ ದೇಸಾಯಿ ಮಗ ಕರ್ಣ, ನೀನು ಕರ್ಣನೆಂದು ಹೇಳಿದ ಕ್ಷಣ ಸರ್ವ ಆಸ್ತಿಯನ್ನು ಬಿಟ್ಟು ಕೊಡುತ್ತೇವೆಂದು ತಿಳಿದುಕೊಂಡಿರುವೆಯ? ಅಷ್ಟಕ್ಕೂ ನಿಮ್ಮ ತಂದೆ ತಾಯಿಗಳು ನನ್ನ ಹತ್ತಿರ ಸಾಲ ಮಾಡಿದ್ದರು. ಸಾಲ ತೀರಿಸಲಾರದೆ ಅವಮಾನಕ್ಕೆ ಈಡಾಗಿ ಆತ್ಮಹತ್ಯೆ ಮಾಡಿಕೊಂಡರು. ಆದರೆ ಕೊಟ್ಟ ಸಾಲಕ್ಕೆ ನಿಮ್ಮ ಆಸ್ತಿಯನ್ನು ತೆಗೆದುಕೊಂಡೆವು. ಇದರಲ್ಲಿ ಏನಿದೆ ತಪ್ಪು?
ತಪ್ಪು ಲೇ ಜಯರಾಜ, ಹೊಟ್ಟಿಗೆ ಅನ್ನ ನೀರು ಕುಳ್ಳವಿಲ್ಲದೆ ಕಳ್ಳತನ ಮಾಡಿ ಬದುಕುತ್ತಿದ್ದ ನಿಮ್ಮನ್ನ ನನ್ನ ತಂದೆ ಅನ್ನ ನೀರು ಕೆಲಸವನ್ನು ಕೊಟ್ಟು ನಿಮ್ಮನ್ನು ಒಳ್ಳೆಯವರನ್ನಾಗಿ ಮಾಡಲಿಕ್ಕೆ ಹೋದನಲ್ಲ, ಆ ನನ್ನ ದೇವರಂತ ತಂದೆಯನ್ನ ಕೊಲೆ ಮಾಡಿದ ಕ್ರೂರ ಮೃಗಗಳು ನೀವು. ಲೇ ಮಕ್ಕಳ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ಕದಿಮರು ನೀವು. ಲೇ, ನಿಮ್ಮಂತ ಮನುಷ್ಯ ದ್ರೋಹಿಗಳು ಇರುವುದರಿಂದಲೇ ಈ ಸಮಾಜ ಹದಗೆಟ್ಟು ಹಾಳಾಗಿರುವುದು.
ಸಮಾಜ ಲೇಖರಣ, ಸರ್ವದೇ ಆಸ್ತಿ ನನ್ನದೇ ಎಂದು ಬಾಯಿ ಬಡಿದುಕೊಳ್ಳುತ್ತಿರುವೆಯಲ್ಲ, ನಿನ್ನ ಆಸ್ತಿ ಎಂಬುದಕ್ಕೆ ಏನಾದರೂ ಕಾಗದ ಪತ್ರಗಳಿವೆಯಾ ನಿನ್ನ ಹತ್ತಿರ? ಲೇಖರಣ, ಬಾಯಿ ಬಡಿದುಕೊಂಡರೆ ಜನ ಸೇರುತ್ತಾರೆ ಹೊರತು ಜಾಗ ಎಂದಿಗೂ ಸಿಗುವುದಿಲ್ಲ.
ಲೇ ಪೃಥ್ವಿರಾಜ, ಏನೆಂದೇ ಕಾಗದ ಪತ್ರಗಳು ಬೇಕಾ? ಲೇ, ನ್ಯಾಯಕ್ಕಾಗಿ ಸಮಾಜಕ್ಕಾಗಿ ಸಿಡಿದೆದ್ದ ಇಂಥವರನ್ನು ಬಲಿಪಶು ಮಾಡಿದ ನಿಮ್ಮಂತ ಕ್ರೂರ ಮೃಗಗಳೆಂದು ಆವತ್ತೇ ನನ್ನ ತಂದೆ ಹೇಳಿದ್ದರು. ಅವರನ್ನು ಅವಸರದೆ ಕೊಲೆ ಮಾಡಿ ಅವರ ಹೆಬ್ಬಟ್ಟಿನ ಸಹಿ ತೆಗೆದುಕೊಂಡು ಆ ಖರೀದಿ ಮಾಡಲಿಕ್ಕೆ ಹೋದಾಗ ಅದು ಖರೀದಿಯಾಗಿದೆ, ಇನ್ನು ಈ ಕರ್ಣನ ಹೆಸರಿನಲ್ಲಿದೆ ಎಂಬುದನ್ನ ಗಡಗಡ ನಡುಗುವ ನಿಮ್ಮ ಎದೆ ಗುಂಡಿಗೆ ಗಿಟ್ಟು ಕೇಳಿ ಅದು ಕರ್ಣ ದೇಸಾಯಿ ಅಂತ ಹೇಳುತ್ತದೆ.
ಲೇ ಕರ್ಣ, ಮೈಯಲ್ಲಿರುವ ಮಾಂಸಖಂಡಗಳು ಗಟ್ಟಿಯಾಗಿವೆ ಎಂದು ಈ ಗೂಳಿಯ ಜೊತೆ ಗುದ್ದಾಡಲಿಕ್ಕೆ ಹೋದರೆ ಸುಡುಗಾಡಿಗೆ ಸೇರಬೇಕಾಗುತ್ತದೆ ನಿನ್ನ ಹೆಣ.
ಎಚ್ಚರ ಲೇ ಜೈರಾಜ್, ಎಚ್ಚರ, ನನಗೆ ಎಚ್ಚರ, ಎಚ್ಚರ. ಜಯರಾಜ್, ನಿನ್ನ ಬಂದೂಕಿನ ಭಯ ತೋರಿಸಿದ ಬ್ರಿಟಿಷರೆಲ್ಲರೂ ರಾತ್ರಿ ಹೊತ್ತಿನಲ್ಲಿ ಕಾಣೆಯಾದ ಕೆಂಪು ಮೋತಿಯವರ ಕತೆ ನೀನು ಕೇಳಿರಬೇಕಲ್ಲ. ಲೇ ಜಯರಾಜ್, ಗಡಗಡ ನೀವು ಎದೆ ಗುಂಡಿಗೆ ಕಿವಿ ಕೊಟ್ಟು ಕೇಳಿ ಇನ್ನು ಈ ಕರ್ಣ ದೇಸಾಯಿ ಅಂತ ಹೇಳುತ್ತದೆ.
ಅಣ್ಣ, ನಮ್ಮನೆಗೆ ಬಂದು ನಿನ್ನ ಕಣ್ಣೆದುರಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾನಲ್ಲ, ಇವನಿಗೆ ನಮ್ಮ ಆಳ ಹತ್ರ ಹೇಳಿ ಇವನ ಮೈ ಚರ್ಮವನ್ನ ಸುಲಿಸಿ ನಾಯಿ ನರಿಗಳಿಗೆ ಹಾಕು. ಆಗ ನಮ್ಮನೆಗೆ ಬಂದು ಯಾರು ಈ ರೀತಿ ಮಾತಾಡೋದಿಲ್ಲ.
ಲೇ ಗರ್ವ ತುಂಬಿದ ಹೆಣ್ಣೆ, ತುಂಡು ತುಂಡಾಗಿ ಕತ್ತರಿಸಲಿಕ್ಕೆ ನನ್ನ ಹರಕೆಗೆ ಬಿಟ್ಟ ಕುರಿಮರಿ ಎಂದುಕೊಂಡಿರುವೆಯ? ಲೇ, ನಿಮ್ಮ ಅಣ್ಣನಂತ ಮೃಗಗಳನ್ನ ನಿನ್ನಂತ ಗುಳ್ಳೆ ನರಿಗಳನ್ನ ಮೆಟ್ಟಿ ನಿಲ್ಲುವ ಗಂಡುಗಲಿ ಇವನು ಅಂದಾಗ ನಿನ್ನಂತ ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ.
ಒಗ್ಗ ಇವನವನ ಉರಿಯೋ ಬೆಂಕಿ ಒಳಗ ತುಪ್ಪ ಸುರ್ದಂಗ ಆತ್ ನೋಡ. ನಾಲ್ಕು ಜನದ ಗಂಡಸ್ರ ನಡ್ರಾಕ ನಿನಗ್ ಯಾಕ ಬೇಕ್ ಬೇ ತಂಗಿ ಬಾಳೆವ? ಸುಮ್ಮನ ಸಣ್ಣಕ್ಕಾಗಿ ಎದ್ದು ಬಿಡ್ಬಾ. ಮೊದಲ ನಮ್ದು ನಮ್ ಸೌಕಾರ ಬುಡಕ್ಕ ಬೆಂಕಿ ಬಿದ್ದು ಉರಿಯಾಕತ್ತೈತಿ, ನೀ ಅಂತದ್ರಾಗ ಬಂದ್ ಚಿಮಣಿ ಎಣ್ಣೆ ಹಾಕಿ ಸುಟ್ಕೊಂಡು ಹೋಗ್ಬಿಡು ಅಂತೀಯಲ್ಲ.
ಲೇ ಕರ್ಣ, ಸರ್ವ ಆಸ್ತಿ ನನ್ನದೇ ಎಂದು ಬಾಯಿ ಬಡಿದುಕೊಳ್ಳುತ್ತಿರುವೆಯಲ್ಲ, ನಿನ್ನದೇ ಆಸ್ತಿ ಎಂಬುದಕ್ಕೆ ನಿನ್ನ ಹತ್ರ ಏನಾದರೂ ಕಾಗದ ಪತ್ರಗಳಿವೆಯಾ? ಒಂದು ವೇಳೆ ಆ ಕಾಗದ ಪತ್ರಗಳು ನಿನ್ನ ಹತ್ತಿರ ಇದ್ದರೆ ತೆಗೆದುಕೊಂಡು ಬಾ.
ಲೇ ಪೃಥ್ವಿರಾಜ, ಏನಂದೆ? ಕಾಗದ ಪತ್ರಗಳು ಬೇಕಾ? ಲೇ, ಸೊಕ್ಕಿನಿಂದ ನೀನು ನನ್ನನ್ನು ಕೇಳಿದೆಯಲ್ಲ, ನನ್ನ ತಂದೆಯನ್ನು ಕೊಂದ ಅವಸರದಲ್ಲಿ ಹೆಬ್ಬಟ್ಟಿನ ಸಹಿ ತೆಗೆದುಕೊಂಡು ಹೋದಾಗ ಆ ಕಾಗದ ಪತ್ರಗಳು ಅಲ್ಲೇ ಇತ್ತು ಎಂದು ಹೇಳುವುದಕ್ಕೆ ಸಾಕಷ್ಟು ಸಮಯವಿತ್ತು. ಲೇ ಜಯರಾಜ್, ಈ ಸರ್ವ ಆಸ್ತಿಯು ನನ್ನದೇ ಎಂದು ಹೇಳುವುದಕ್ಕೆ ನೀನು ಕೊಲೆ ಮಾಡಿದ ನನ್ನ ತಂದೆಯ ಅವಸರದ ಹೆಬ್ಬಟ್ಟಿನ ಸಹಿ ತೆಗೆದುಕೊಂಡು ಹೋದಾಗ ಅವರ ಹೆಬ್ಬಟ್ಟಿನ ಸಹಿ ನಡೆಸಲಾಗದೆ ಆ ಸರ್ವ ಆಸ್ತಿಯು ನಿನ್ನದೆಂದು ಹೇಳುತ್ತಿರುವೆಯಲ್ಲ.
ಲೇ ಕರ್ಣ, ಮದವೇರಿದ ಗಜನಂತೆ ಮನೆಗೆ ನುಗ್ಗಿ ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ, ನಿಮ್ಮಂತ ಮದಗಜಗಳನ್ನು ಅಂಕುಶದಿಂದ ತಿವಿದು ಅದರ ಮೇಲೆ ರಾಜ್ಯಭಾರ ಮಾಡುವ ಈ ಜಯರಾಜ ಅಂದಾಗ ಸುಮ್ಮನೆ ಮಾತನಾಡುವುದನ್ನು ಬಿಟ್ಟು ನಿನ್ನ ತಂದೆ ಬರೆದಿಟ್ಟಿರುವ ವಿಲ್ಲನ್ನು ತೆಗೆದುಕೊಂಡು ಬಾ. ಆವಾಗ ನೋಡೋಣಂತ ಆಸ್ತಿಯ ವಿಚಾರವನ್ನು.
ಹೌದಣ್ಣ, ಹಾದಿ ಬೀದಿಯಲ್ಲಿ ಹೋಗೋರೆಲ್ಲ ಬಂದು ಇದು ನನ್ನ ಸರ್ವ ಆಸ್ತಿ ಅಂದ ತಕ್ಷಣ ಬಿಟ್ಕೊಡೋದಿಕ್ಕೆ ಇದೇನು ದಾನ ಚರ್ಮದ ದಾನ ಛತ್ರವಲ್ಲ. ಸರಿಯಾದ ದಾಖಲೆಯನ್ನ ತೆಗೆದುಕೊಂಡು ಬರೋದಕ್ಕೆ ಹೇಳು, ಆಮೇಲೆ ನೋಡಿದ್ರಾಯ್ತು.
ಲೇ ಗರ್ವ ತುಂಬಿದ ಹೆಣ್ಣೆ, ಈ ಧರ್ಮ ತುಂಬಿದ ಗಂಡನ ಅರಮನೆಯಲ್ಲಿ ತಿಂದು ತೇಗಿದ ಕೊಬ್ಬಿದ ಕೋಣಗಳು ನೀವು. ಲೇ, ಇನ್ನು ಕೆಲವೇ ದಿನ ನಿಮ್ಮನ್ನು ಕಡಿದು ನಮ್ಮೂರಿನ ದುರ್ಗಮ್ಮನ ಜಾತ್ರೆ ಮಾಡೋ ಕಾಲ ದೂರವಿಲ್ಲ. ಆರುವ ದೀಪ ಜೋರಾಗಿ ಉರಿಯುವಂತೆ ನಿಮ್ಮ ಸಾವಿನ ಸಮೀಪ ಹತ್ತಿರವಾಗುತ್ತದೆ.
ಲೇ ಕರ್ಣ, ಆರುವ ದೀಪ ನಾವಲ್ಲ, ಆರುವ ದೀಪ ಯಾರದಂತ ಆಮೇಲೆ ಗೊತ್ತಾಗುತ್ತದೆ. ಮೊದಲು ನಮ್ಮ ಸಾಹುಕಾರರು ಕೊಟ್ಟ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಬಾ, ಆಮೇಲೆ ಗೊತ್ತಾಗುತ್ತದೆ ನೀನು ನಿಮ್ಮಪ್ಪನ ಮಗ ಅಂತ.
ಲೇ ಪೃಥ್ವಿರಾಜ, ಈ ಊರಿನಲ್ಲಿ ಧರ್ಮ ಅನ್ನೋದ ಇದ್ದಿದ್ದೆ ಆಗಿದ್ದರೆ, ಈ ಊರಿನಲ್ಲಿ ನನ್ನ ತಂದೆ ಆಸ್ತಿ ಇದ್ದಿದ್ದೆ ನಿಜವೇ ಆಗಿದ್ದರೆ, ಈ ಭೂಮಿ ಮೇಲೆ ಆಣೆ ಮಾಡಿ ಹೇಳುತ್ತೇನೆ, ಆ ಕಾಗದ ಪತ್ರಗಳು ಎಲ್ಲೇ ಇರಲಿ ಹೇಗೆ ಇರಲಿ ಅದು ಸಿಕ್ಕೇ ಸಿಗುತ್ತದೆ. ಈ ಕಾರಣ ಕೊಟ್ಟ ಮಾತು, ಇಟ್ಟ ಹೆಜ್ಜೆ, ತೊಟ್ಟ ಛಲ ಯಾವತ್ತೂ ತಪ್ಪುವನಲ್ಲ. That is ಕಲಿಯುಗದ ಕಾರಣ.
ಸಾವ್ಕಾರ ಏನ್ ಮಾತಾಡಿ ಹೋದ್ರಿ ನನ್ನ ಮಗ, ಒಮ್ಮಲೆ ಬಿರುಗಾಳಿ ಬಂದಂಗ ಬಂದ ಎಲ್ಲ ಅಲ್ಲೋಲ ಕಲ್ಲೋಲ ಮಾಡಿ ಹೋಗ್ಬಿಟ್ನಲ್ರಿ.
ನೋಡೋಣ, ನೀನು ಏನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಆ ಆಸ್ತಿ ಅವನ ಕೈವಶ ಆಗೋದಕ್ಕಿಂತ ಮೊದಲು ಅವನು ಶಿವನ ಪಾದ ಸೇರ್ಬೇಕು ಅಷ್ಟೇ.
ಬಿಟ್ಟು ಕೊಡುವುದು ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ಆ ಪತ್ರ ಸಿಗುವುದು, ಈ ಕರ್ಣನ ಹೆಣ ಬೀಳುವುದು ಎರಡು ಒಂದೇ. ಆ ಪತ್ರ ಸಿಗುವುದು ಆ ಕರ್ಣನ ಹೆಣ ಬಿದ್ದಾಗ ಅವರಪ್ಪ ಸತ್ತ ಮರುಕ್ಷಣದಲ್ಲಿ ಆ ಕಾಗದ ಪತ್ರಗಳು ಸುಟ್ಟು ಹೋಗಿವೆ. ಅಂದಾಗ ಅವನೆಲ್ಲಿಂದ ತರ್ತಾನೆ ಆ ಕರ್ಣ ಪತ್ರಗಳನ್ನು?
ಸಾವ್ಕಾರ, ಸುಟ್ಟೋಗೈತೆ ಅಂತಂದು ಕೈ ಕಟ್ಟಿಗೆಯನ್ನು ಕುಂತ್ರ ನಡೆಯಂಗಿಲ್ರಿ. ಭೂಮಿ ತಾಯಿ ಮ್ಯಾಗ ಆಣಿ ಮಾಡಿ ದಿಟ್ಟ ಹೆಜ್ಜೆ ಇಟ್ಟ ಈ ಕರ್ಣ ಮುಂದೊಂದಿನ ನಮ್ಗ ಕೊಡ್ತಾ ಕೊಟ್ರು ಕೊಡ್ಬೋದ್ರಿ ಸಾವ್ಕಾರ. ಅದಕ್ಕ ತಹಸೀಲ್ದಾರ್ನಂತೆ ಹೋಗಿ ಆ ಕಾಗದ ಪತ್ರನ ಖರೀದಿ ಮಾಡಿಸ್ಕೊಂಡ್ ಬಿಡೋಣ ನಡ್ರಿ ಸಾವ್ಕಾರ, ಹೋಗನ್ರಿ.
ಹೌದು ಪೃಥ್ವಿರಾಜ್, ಕುಲಕರ್ಣಿ ಹೇಳುವ ಮಾತಿನಲ್ಲಿ ಸತ್ಯವಿದೆ. ಗಾಯಗೊಂಡ ಸರ್ಪ ಎಚ್ಚೆತ್ತು ಕತ್ತುವುದಕ್ಕಿಂತ ಮುಂಚೆ ಈಗಲೇ ಹೋಗಿ ಕಾಗದ ಪತ್ರಗಳನ್ನು ಸರಿ ಮಾಡಿಕೊಂಡು ಬರೋಣ. ನಡೆಯಿರಿ, ಹೋಗೋಣ.